Hi friends, welcome to my channel. ಇವತ್ತು ಬಂದು ಮಂಗಳವಾರ. ಇನ್ನು ಮಂಗಳವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಫುಲ್ಲೇ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡೆ ನಾನು. ನಿಜವಾಗ್ಲೂ ಮಾಡೋಕ್ಕೆ ಆಗಲಿಲ್ಲ ಸರಿಯಾಗಿ, ಯಾಕೋ ಟ್ರೈಪೋಡ್ ಸರಿಯಾಗಿ ನಿಂತ್ಕೊತಾ ಇಲ್ಲ. ಇನ್ನು ಫೋನ್ ಇಟ್ಟು ನಾನು ಕೆಲಸ ಮಾಡ್ಕೊತಾ ಇದ್ದೀನಿ, ಅದು ರೆಕಾರ್ಡ್ ಆಗುತ್ತೆ ಅಂತ ಅಂದ್ಕೊಂಡ್ರೆ ಅದು ಒಂದೊಂದು ಸತಿ ಕೆಳಕ್ಕೆ ಬಿದ್ದುಬಿಡ್ತು. ಭಯನೇ ಆಯಿತು ನನಗೆ, ಮತ್ತು ಫೋನ್ ಡಿಸ್ಪ್ಲೇಗಿನೂ ಹೋಯ್ತೇನಪ್ಪ ಅಂತ ಭಯ ಪಟ್ಬಿಟ್ಟೆ. ಮತ್ತು ಮನೆದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿದೆ. ಮತ್ತು ಅದು ವಾಸ್ತು ಪ್ರಕಾರ ಇರಲಿಲ್ಲ. ಮತ್ತು ಗೊತ್ತಲ್ವ ಹಳ್ಳಿ ಕಡೆ ಎಲ್ಲ ಒಲೆ ಯಾವ ಕಡೆ ಇರಬೇಕು, ಸ್ಟವ್ ಎಲ್ಲ ಯಾವ ಕಡೆ ಇರಬೇಕು ಅಂತೇಳ್ಬಿಟ್ಟು ನಾನು ಸುಮ್ಮನೆ ಅವತ್ತು ಅರ್ಜೆಂಟಿಗೆ ಇರಲಿ ಬಿಡು ಅಂತೇಳ್ಬಿಟ್ಟು ಜೋಡಿಸಿದ್ದೆ. ಆಮೇಲೆ ಇನ್ನೊಬ್ಬ ಚಿಕ್ಕಮ್ಮ ಇದ್ದಾರೆ, ಅವ್ರು ಬಂದುಬಿಟ್ಟು ಆ ಥರ ಎಲ್ಲ ಮಾಡಬಾರ್ದಮ್ಮ, ಅಡುಗೆ ಮಾಡೋದು ಮಾಡ್ತೀಯ, ಜಾಗ ಇದೆ, ನೀಟಾಗಿ ಇಟ್ಕೊಂಡು ಮಾಡು, ಸುಮ್ಮನೆ ಹಂಗೆಲ್ಲ ಮಾಡಬಾರ್ದು ಅಂತ ಹೇಳಿದ್ರು. ಸರಿ ಬಿಡು, ಅವತ್ತು ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ಚೇಂಜ್ ಮಾಡೋಣ ಅಂತೇಳಿ ಫುಲ್ಲು ಕೆಲಸ ಫ್ರೆಂಡ್ಸ್ ಇವತ್ತು. ಸಂಜೆ ಅಷ್ಟೊತ್ತಿಗೆ ಒಂಥರ ಸುಸ್ತಾಗ್ಬಿಡ್ತು, ಬಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ, ಅದೇ ಒಂಥರ ಬೇಜಾರು. ಇನ್ನು ಬೆಳಗ್ಗೆನೇ ಎದ್ಬಿಟ್ಟು ಖಾಲಿ ಹೊಟ್ಟೆಗೆ ಸ್ವಲ್ಪ ಬಿಸಿನೀರು ಮತ್ತು ನಿಂಬೆಹಣ್ಣು ಹಾಕ್ಕೊಂಡು ಕುಡಿತಾ ಇದ್ದೀನಿ. ಇದು ಕುಡ್ದಾಗಿಂದ ನನಗೆ ಏನೋ ಒಂಥರ ರಿಲೀಫ್ ಅನ್ನಿಸ್ತಾ ಇದೆ. ಮುಂಚೆ ಅಂತೂ ಹೊಟ್ಟೆ ಒಂದು ಸ್ವಲ್ಪ ಊಟ ಮಾಡಿದ್ರೆ ಸಾಕು, ಎಷ್ಟೊತ್ತಾದರೂ ಕೂಡ ಜೀರ್ಣನೇ ಆಗ್ತಾ ಇರಲಿಲ್ಲ, ಮತ್ತು ಹೊಟ್ಟೆ ಭಾರ ಅನಿಸ್ತಾ ಇತ್ತು. ಬಟ್ ಇದನ್ನ ನಾವು ಅಭ್ಯಾಸ ಮಾಡ್ಕೊಂಡಾಗಿಂದ ಒಂಥರ ಏನೋ ಡೈಜೆಷನ್ ಕೂಡ ಚೆನ್ನಾಗಿ ಆಗ್ತಾ ಇರುತ್ತೆ. ಮತ್ತು ಅಷ್ಟೊಂದು ನನಗೆ ಭಾರ ಅನ್ಸೋದಾಗಲಿ ಆ ಥರ ಎಲ್ಲ ಏನು ಅನಿಸಲ್ಲ, ಆರಾಮ್ಸೆ ಕೆಲಸ ಮಾಡ್ಕೊತಾ ಇದ್ದೀನಿ. ಇದು ನನಗೆ ಪಕ್ಕ ರಿಸಲ್ಟು ಸಿಗ್ತಾಯಿದೆ ಅಂತ ಅನಿಸುತ್ತೆ. ನಾನು ಇದನ್ನು ಹಂಗೆ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ, ಇದನ್ನಂತೂ ಬಿಡೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇನ್ನು ಸ್ವಲ್ಪ ಬೆಳಗ್ಗೆ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟು ಇವಾಗ ಒಂದು ಸ್ವಲ್ಪ ಎಲ್ಲ ಐಟಮ್ ಎಲ್ಲ ಏನೇನು ಬೇಕೋ ಅದು ಅಷ್ಟು ಮಾತ್ರ ಇಟ್ಕೊತಾ ಇದ್ದೀನಿ. ಇನ್ನು ಮಿಕ್ಕಿರೋದೆಲ್ಲ ಚೀಲಗಳು ಕಟ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ನನಗೆ ಅವಶ್ಯಕತೆ ಇದ್ದಿದ್ದೇನು ಅಷ್ಟು ಮಾತ್ರ ತೊಗೊತಾ ಇದ್ದೀನಿ. ಯಾಕಂದರೆ ಆ ರೂಮು ತುಂಬ ಚಿಕ್ಕದು ಫ್ರೆಂಡ್ಸ್, ಅದಕ್ಕೋಸ್ಕರ ಎಷ್ಟು ಬೇಕು ಅಷ್ಟು ಮಾತ್ರ ಇಟ್ಕೊತೀನಿ. ಮತ್ತು ಮಲಗೋ ಕೂಡ ಸ್ವಲ್ಪ ಜಾಗ ಬೇಕಲ್ವ, ಅದಕ್ಕೋಸ್ಕರ ನನಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಬಿಟ್ಟು ಇನ್ನು ಅಂದರೆ ಅದು ನನಗೇನು ಯೂಸ್ ಆಗೋದಿಲ್ಲ ಸದ್ಯಕ್ಕೆ ಇವಾಗ ಬೇಡ ಅನ್ನೋ ಮಾತ್ರ ಇವಾಗೆಲ್ಲ ಒಂದೆರಡು ಬಟಾರ ಫುಲ್ಲು ಹೊಲ್ದ್ಬಿಟ್ಟು ಇನ್ನು ರೂಮಲ್ಲಿ ಇಟ್ಬಿಟ್ಟಿದ್ದೀನಿ. ಇನ್ನು ಅದಕ್ಕೋಸ್ಕರ ಎಲ್ಲ ತುಂಬ್ತಾ ಇದ್ದೀನಿ. ನಮ್ಮ ಬಕೆಟು ತುಂಬ ಬಕೆಟ್ ಇದ್ವಲ್ವ, ಬಕೆಟ್ ಅಷ್ಟೇ. ಬಕೆಟಲ್ಲಿ ಇರೋ ಐಟಮ್ ಎಲ್ಲ ತೆಗೆದ್ಬಿಟ್ಟು ಏನೇನು ಬೇಕು ಅದು ಮಾತ್ರ ಇಟ್ಕೊಂಡು, ಇನ್ನು ಬೇಕಿಲ್ದಿರೋದೆಲ್ಲ ಕೂಡ ಒಂದು ಚೀಲಕ್ಕೆ ಹಾಕಿ ಕಟ್ಬಿಟ್ಟು ಈ ಥರ ಐಡಿಯಾ ಮಾಡಿದೆ ನಾನು. ಮತ್ತು ಬಕೆಟುಗಳೆಲ್ಲ ಒಂದ್ರೊಳಗೆ ಒಂದು ಹಾಕ್ಬಿಟ್ಟು ಅವು ಕೂಡ ತೆಗೆದ್ಬಿಟ್ಟೆ. ಇನ್ನು ಇವಾಗ ಹುಡುಕ್ತಾ ಇದ್ದೀನಿ ಏನೇನು ಬೇಕು ಏನೇನು ಬೇಡ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಟ್ರೈಪೋಡ್ ಸುಮ್ಮನೆ ಶೇಕ್ ಶೇಕ್ ಆಗ್ತಾಯಿದೆ, ಒಂಥರ ಭಯ. ಫೋನಂತೂ ಸರಿಯಾಗೇ ಬಿದ್ದುಬಿಡ್ತು ಅನ್ಸತಿ. ಇನ್ನು ಅದೆಲ್ಲ ನನಗೆ ಅಷ್ಟೊಂದು ಟೈಟಾಗಿ ಕಟ್ಟೋಕ್ಕಾಗಲಿಲ್ಲ. ಚಿಕ್ಕಮ್ಮ ಬಂದರು, ಚಿಕ್ಕಮ್ಮನ ಹತ್ರ ಆದರೆ ಸ್ವಲ್ಪ ನೀಟಾಗಿ ಕಟ್ತಾರೆ ಅಂತ ಹೇಳಿಬಿಟ್ಟು ಇನ್ನು ಚಿಕ್ಕಮ್ಮನ ಕೈಗೆ ಒಪ್ಪಿಸ್ಬಿಟ್ಟೆ ನಾನು ಕಟ್ಟಮ್ಮದೆಲ್ಲ ಸ್ವಲ್ಪ ನೀಟಾಗಿ ಅಂತ ಹೇಳಿ. ಇನ್ನು ಈ ಕಡೆ ಒಳಗಡೆ ಹೋಗ್ಬಿಟ್ಟು ನಾನು ಮತ್ತೆ ಏನೇನು ಬೇಕು ಏನೇನು ಬೇಡ ಅಂತ ಕೂಡ ಎಲ್ಲ ಇದು ಮಾಡ್ತಾಯಿದ್ದೀನಿ. ಅಷ್ಟೇ, ಏನೇ ಆಗಲಿ ನಮ್ಮದು ಒಂಥರ ಸ್ವಂತ ಮನೆ ಅನ್ನೋವರೆಗೂ ಕೂಡ ಜಾಸ್ತಿ ಏನು ಕೂಡ ಐಟಮ್ ತೊಗೋಬಾರ್ದು ಅಂತ ಅನಿಸ್ಬಿಡುತ್ತೆ ಒಂದೊಂದು ಸತಿ. ಮತ್ತು ಈ ಥರ ಎಲ್ಲ ಪರ್ಮನೆಂಟಾಗಿ ಇಲ್ಲ ಅಂದಮೇಲಂತೂ ಇನ್ನು ತೊಗೊಳಕ್ಕೆ ಹೋಗ್ಬಾರ್ದು. ಏನೋ ಹೋಗ್ಬೇಕಾದ್ರೆ ತೊಗೊಂಡು ಹೋಗೋದು, ಮತ್ತೆ ಬರಬೇಕಾದ್ರೆ ತೊಗೊಂಬರೋದು ತುಂಬ ರಿಸ್ಕ್ ಆಗುತ್ತೆ. ನಮ್ಗೆ ಎಷ್ಟು ಅವಶ್ಯಕತೆ ಇರುತ್ತೆ ಅಷ್ಟು ಮಾತ್ರ ತೊಗೋಬೇಕು ಅಂತ ಇವಾಗ ಅನಿಸ್ತಾ ಇದೆ ನನಗೆ. ಅಲ್ಲಿ ಅಷ್ಟೇ, ಅತ್ತೆ ಮನೇಲಿ ಅಷ್ಟೇ, ನಾವು ಫಸ್ಟ್ಗೆ ಬೆಂಗಳೂರಲ್ಲಿದ್ದಾಗ ಭಾಳ ಸಾಮಾನೆಲ್ಲ ತೊಗೊಂಬಿಟ್ಟಿದ್ವಿ. ಅಂದರೆ ಅವಾಗ ಮುಂಚೆ ಪಟಾಕಿ ಚೀಟಿ ಅಂತ ಹಾಕ್ತಾಯಿದ್ರು ಬೆಂಗಳೂರಲ್ಲಿ. ನಾನು ಅಷ್ಟೇ ಒಂದು 2 ವರ್ಷನೋ 3 ವರ್ಷನೇನೋ ಪಟಾಕಿ ಚೀಟಿ ಹಾಕಿದ್ದೆ. ಅಲ್ಲಿ ಅಷ್ಟೇ ನನಗೆ ಏನೇನು ಬೇಕು ಐಟಮ್ ಎಲ್ಲ ತೊಗೊಂಬಿಟ್ಟು ಸುಮ್ಮನೆ ಅಲ್ಲಿ ಮನೇಲೆಲ್ಲ ಡ್ರಮ್ಮುಗಳಿಗೆಲ್ಲ ತುಂಬಿಸ್ಬಿಟ್ಟಿದ್ದೀನಿ. ಭಯ ಆಗ್ತಾಯಿದೆ, ಎಷ್ಟೊಂದು 3 ವರ್ಷ 4 ವರ್ಷ ಆಯಿತು ಅನಿಸುತ್ತೆ ಮೇ ಬಿ. ಅದೆಲ್ಲ ಏನಾಗಿದೆ ಅನ್ನೋದೇ ಕೂಡ ಅರ್ಥ ಆಗ್ತಿಲ್ಲ. ನಮ್ಮ ಮಾವ ಬಂದು ಎಲ್ಲ ಚೀಲಕ್ಕೆಲ್ಲ ಕಟ್ಬಿಟ್ಟು ಆ ಡ್ರಮ್ ಒಳಗೆ ಹಾಕ್ಬಿಟ್ಟು ತುಂಬಿಸ್ಬಿಟ್ಟಿದ್ದಾರೆ. ಇನ್ನು ಸ್ವಲ್ಪ ಸ್ವಲ್ಪ ಐಟಮ್ ಎಲ್ಲ ಮಿಕ್ಸಿ ಅದೆಲ್ಲ ಕೂಡ ಕಡೆಗೆ ತೊಗೊಂಡಿದ್ವಿ, ಅವೆಲ್ಲ ಯೂಸ್ ಮಾಡ್ತಾಯಿದ್ವಿ ಸದ್ಯಕ್ಕೆ. ಈಗ ದೊಡ್ಡ ದೊಡ್ಡ ಬಕೀಟು ಟಬ್ಬುಗಳವೆಲ್ಲ ಕೂಡ ಯೂಸ್ ಮಾಡ್ತಾಯಿದ್ದೀವಿ. ಇನ್ನು ಮಿಕ್ಕಿರೋ ಐಟಮ್ ಎಲ್ಲ ಸ್ವಲ್ಪ ಸ್ಟೀಲ್ ಬಾಕ್ಸು, ಸಿಲ್ವರ್ ಪಾತ್ರೆ, ಚಿಕ್ಕ ಪುಟ್ಟವೆಲ್ಲ ಕೂಡ ಹೊಲ್ದ್ಬಿಟ್ಟು ಇನ್ನು ಮಾವ 2 ಡ್ರಮ್ಗೆ ಫುಲ್ಲು ತುಂಬಿಸ್ಬಿಟ್ಟಿದ್ದಾರೆ. ಅಲ್ಲಿ ಕೂಡ ಇದೆ. ಮತ್ತು ಇಲ್ಲಿಗೆ ಬಂದಾಗ ಇಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ತೊಗೊಂಡಿದೆ, ಇನ್ನೂ ಜಾಸ್ತಿ ಏನು ತೊಗೊಂಡಿಲ್ಲ. ಆದರೂ ಕೂಡ ನಿಜ ಏನು ಪರ್ಮನೆಂಟ್ ಎಲ್ಲಿ ಅನ್ನೋವರೆಗೂ ಮಾತ್ರ ತೊಗೊಳಕ್ಕೆ ಹೋಗ್ಬಾರ್ದು, ತುಂಬ ರಿಸ್ಕ್ ಆಗುತ್ತೆ. ತೀರಾ ಹತ್ತತ್ರ ಒಂದು 10 ಕಿಲೋಮೀಟ್ರ್, 15 ಕಿಲೋಮೀಟ್ರು, 20 ಕಿಲೋಮೀಟ್ರ್ ಆದರೂ ಕೂಡ ಪರವಾಗಿಲ್ಲ. ಅಷ್ಟಷ್ಟು ದೂರ ತೊಗೊಂಡೋಗ್ಬೇಕು, ತೊಗೊಂಬರ್ಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಇನ್ನು ಸ್ಟಾಪ್ ಮಾಡಿಬಿಟ್ಟಿದ್ದೀನಿ ನಾನು, ಇನ್ಮೇಲೆ ಏನು ತೊಗೊಳೋದಕ್ಕೆ ಹೋಗೋದಿಲ್ಲ ಅಂತ ಹೇಳಿ. ಅದಕ್ಕೋಸ್ಕರ ನನಗೇನು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡು ಇನ್ನು ಮಿಕ್ಕಿರೋದೆಲ್ಲ ಕೂಡ ಚೀಲಗಳಿಗೆ ಹಾಕಿ ಕಟ್ಟಿಟ್ಬಿಟ್ಟೆ. ಆದರೂ ಕೂಡ ಇನ್ನೂ ಸ್ವಲ್ಪ ಬಾಕ್ಸು ಮತ್ತು ಮೇಲ್ಗಡೆ ಸಿಲ್ವರ್ ಪಾತ್ರೆಗಳು, ಸ್ಟೀಲ್ ಪಾತ್ರೆಗಳೆಲ್ಲ ಹಂಗೆ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಸೆಲ್ಫ್ ಇದೆ ಅಲ್ವಾ, ತೀರಾ ಎಲ್ಲ ಕೂಡ ಖಾಲಿ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿ ಕಾಣೋದಿಲ್ಲ. ಅದಕ್ಕೆ ಅವೆಲ್ಲ ಹಂಗೆ ಇಟ್ಟಿದ್ದೀನಿ. ನೋಡ್ಬೇಕು ಅವನು ಕೂಡ ಯಾವಾಗ ಸ್ವಲ್ಪ ನೀಟಾಗಿ ಜೋಡಿಸ್ಕೊಳೋಣ ಅಂತ ಹೇಳಿ ಇನ್ನು ಅದು ಏನು ಮುಟ್ಟಕ್ಕೆ ಹೋಗಲಿಲ್ಲ. ಇನ್ನು ಬೇರೆ ಬೇರೆ ತರಕಾರಿ ಬುಟ್ಟಿಗಳು ಮತ್ತು ಎಕ್ಸ್ಟ್ರಾ ಇರೋ ಮಾತ್ರ, ಇನ್ನು ಮಸಾಲೆ ಡಬ್ಬಗಳು ಅವೆಲ್ಲ ಸ್ವಲ್ಪ ಪ್ಲಾಸ್ಟಿಕ್ ಡಬ್ಬಗಳು ಅವೆಲ್ಲ ತುಂಬ ಇದ್ದವು ಮುಂಚೆ ತೊಗೊಂಡಿರೋವೆಲ್ಲ ಕೂಡ ಅವು, ಮತ್ತು ಬಕೆಟ್ಗಳೆಲ್ಲ ಕೂಡ. ಇನ್ನೊಂದು ಸ್ವಲ್ಪ ಸ್ಟೀಲ್ ಅಂದರೆ ಸ್ಟೀಲ್ ಲೋಟಗಳು ಮತ್ತು ಪ್ಲೇಟುಗಳು, ತಟ್ಟೆಗಳು ಕೂಡ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕವೆಲ್ಲ ಭಾಳ ಇದ್ದವು. ಅವನು ಕೂಡ ಎಲ್ಲ ಎಷ್ಟು ಬೇಕು ಅಷ್ಟು ಇಟ್ಕೊಂಡ್ಬಿಟ್ಟು ಎಲ್ಲ ಕಟ್ಟಿಟ್ಬಿಟ್ಟಿದ್ದೀನಿ. ಇನ್ನು ಕಟ್ಟಿಟ್ಬಿಟ್ಟು ಇನ್ನು ಸ್ವಲ್ಪ ಪಾತ್ರೆ ಇದ್ದು ಅವನ್ನು ಕೂಡ ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ಇನ್ನು ಸ್ಟ್ಯಾಂಡಿಗೆ ಜೋಡಿಸ್ತಾ ಇದ್ದೀನಿ. ಇಷ್ಟಾದರೆ ಸಾಕು ಫ್ರೆಂಡ್ಸ್. ಇನ್ನು ಸಿಂಪಲಾಗೇ ಇರಬೇಕು, ಜಾಸ್ತಿ ಇಟ್ಕೊಳಕ್ಕೆ ಹೋದಷ್ಟು ನಮಗೆ ಕ್ಲೀನಿಂಗ್ ಕೂಡ ತುಂಬ ಕ್ಲೀನ್ ಮಾಡಬೇಕು ಅನಿಸ್ತಾ ಇರುತ್ತೆ ಅವಾಗ ಅವಾಗ. ಒಂದೊಂದು ಸತಿ ಸೋಂಬೇರಿತನ ಆಗ್ಬಿಡುತ್ತೆ, ಇಷ್ಟೊಂದು ಯಾರಪ್ಪ ತೊಳಿತಾರೆ, ಯಾರು ಕ್ಲೀನ್ ಮಾಡ್ತಾರೆ ಅಂತಲೂ ಅನಿಸ್ಬಿಡುತ್ತೆ. ಇಲ್ಲ ಮನೆ ತುಂಬ ಈ ಥರ ಐಟಮ್ ಇದ್ದರೆ ಚೆನ್ನಾಗಿರುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ಸಿಚುವೇಶನ್ ತಕ್ಕ ನಾವು ಇದು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ಅಷ್ಟೇ. ಇವಾಗ ಇಲ್ದಿರೋದೆಲ್ಲ ಸುಮ್ಮನೆ ರಿಸ್ಕ್ ತೊಗೊಳೋದಕ್ಕಿಂತ ಸಾಕು, ಇಷ್ಟ ಆದರೆ ಸಾಕಲ್ಲ, ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಏನು ಅದೇ ಬೇಕಿದೆ ಬೇಕು ಅನ್ನೋದೇನಿಲ್ಲ ಅಲ್ಲ. ಇನ್ನು ಇಷ್ಟು ಮಾತ್ರ ಇಟ್ಕೊಂಡು ಇನ್ನು ಮಿಕ್ಕಿರೋವೆಲ್ಲ ತೆಗೆದ್ಬಿಟ್ಟೆ.
ಇನ್ನು ನೀರು ಕ್ಯಾನ್ ಕೂಡ ಅದೆಲ್ಲ ಸ್ವಲ್ಪ ಚೇಂಜ್ ಮಾಡಬೇಕು. ತೋರಿಸ್ತೀನಿ ನಿಮ್ಗೆ ನಾನೆಲ್ಲ ಫುಲ್ಲು ಚೇಂಜ್ ಮಾಡಿಬಿಟ್ಟು ಯಾವ ಥರ ಇಟ್ಕೊಂಡಿದ್ದೀನಿ ಸದ್ಯಕ್ಕೆ ಇವಾಗ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ತುಂಬ ಚಿಕ್ಕದು ಫ್ರೆಂಡ್ಸ್ ಇದು ರೂಮ್, ಸಖತ್ತು ಚಿಕ್ಕದು. ಇನ್ನು ಮಳೆಗಾಲ ಇವಾಗ, ಇನ್ನು ಮಳೆಗಾಲ ಬೇರೆ, ಜಾಸ್ತಿ ಮಳೆ ಬಂದ್ರಂತೂ ಇನ್ನು ಮಲಗೋದಕ್ಕೆ ಜಾಗ ಇರೋದಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಜಾಗ ಮಾಡಿಕೊಂಡು ಈ ಥರ ಇಟ್ಬಿಟ್ಟಿದ್ದೀನಿ. ಫ್ರಿಜ್ ಇಲ್ಲಾಂದರೆ ಸಾಕು, ತುಂಬ ಜಾಗ ಆಗ್ತಾಯಿತ್ತು. ಇನ್ನು ಫ್ರಿಜ್ ಬೇರೆ ಇದೆ ಅಲ್ವಾ, ಅದನ್ನು ಕೂಡ ಇಟ್ಕೋಬೇಕಲ್ಲ, ಅದಕ್ಕೋಸ್ಕರ ನಾನು ಮುಂಚೆ ಫ್ರಿಜ್ ಇರೋ ಜಾಗ ಹತ್ರ ಸ್ಟವ್ ಇಟ್ಟಿದ್ದೆ, ಅದನ್ನು ತೆಗೆದ್ಬಿಟ್ಟೆ ನಾನು. ಸ್ಟ್ಯಾಂಡ್ ಮೇಲೆ ಇಟ್ಕೊಂಡಿದ್ನಲ್ಲ ಸ್ಟವ್ ಬಂದು, ಅದನ್ನು ತೆಗೆದ್ಬಿಟ್ಟು ಇನ್ನು ಕೆಳಗಡೆನೇ ಇಟ್ಬಿಟ್ಟೆ. ಆರಾಮಾಗಿ ಹೆಂಗೋ ನಮಗೊಂಥರ ಕುತ್ಕೊಂಡು ಎದ್ದೇಳು ಕುತ್ಕೊಳ್ಳೋ ಎದ್ದೇಳೋದು ಹೆಂಗೋ ಒಂದು ಎಕ್ಸಸೈಸ್ ಥರ ಆಗುತ್ತೆ. ಆರಾಮಾಗಿ ಕೆಳಗೆ ಕುತ್ಕೊಂಡು ಅಡುಗೆ ಮಾಡೋಣ ಅಂತ ಹೇಳಿ ಇನ್ನು ಕೆಳಗೇ ಫಿಕ್ಸ್ ಮಾಡಿಬಿಟ್ಟೆ ಸ್ಟವ್. ಅದು ಸ್ಟ್ಯಾಂಡ್ ಇಟ್ಟೆ ಟ್ರೈ ಮಾಡಿದೆ, ಬಟ್ ಅದು ಯಾಕೋ ಸರಿ ಕಾಣಲಿಲ್ಲ ನನಗೆ, ತುಂಬ ಜಾಗ ತೊಗೊತಾ ಇತ್ತು. ಸರಿ ಬಿಡು ಬೇಡ ಅಂತೇಳ್ಬಿಟ್ಟು ಇನ್ನು ಕೆಳಗಡೆನೇ ಇಟ್ಬಿಟ್ಟಿದ್ದೀನಿ ಸ್ಟವ್ ಬಂದು. ಈ ಥರ ಕ್ಯಾನ್ ಬಂದು ಇನ್ನು ನೀರಿನ ಕ್ಯಾನ್ ಬಂದು ಇನ್ನು ಸಿಲಿಂಡ್ರ್ ಹತ್ರ ಇಟ್ಟಿದ್ದೇನೆ. ಇರಬೇಕಾದ್ರೆ ಸ್ವಲ್ಪ ಸೇಫ್ಟಿ ಅಂತಲೇ ಹೇಳ್ಬೋದು. ನೀರು ಅಂದರೆ ನೀರು ಕ್ಯಾನಲ್ಲಿ ಇದ್ರೇನೆ ಇನ್ನು ಅವಾಗವಾಗೆಲ್ಲ ಕೆಳಗೆ ಇಟ್ಟಿರ್ತೀವಂದರೆ, ಸ್ಟವ್ ಕೆಳಗಿದೆ ಅಂದರೆ ಕಂಪಲ್ಸರಿ ನಾವು ಅಡುಗೆ ಆದ ತಕ್ಷಣ ಅಲ್ಲಿ ಸಿಲಿಂಡ್ರ್ ಆಫ್ ಮಾಡಬೇಕು ಸ್ವಿಚ್ಚು. ಇಲ್ಲಾಂದರೆ ಚಿಕ್ಕ ಮಕ್ಳು ಬೇರೆ ಇರ್ತಾರಲ್ಲ ಮನೇಲಿ, ಭಾಳ ಹುಷಾರಾಗಿರಬೇಕು, ಹೇಳೋದಕ್ಕಾಗೋದಿಲ್ಲ, ಮಕ್ಕಳನ್ನ ಒಂದೇ ಟೈಮ್ ನೋಡ್ಕೊಂಡಿರೋದಕ್ಕಾಗೋದಿಲ್ಲ. ಈ ಥರ ಇಟ್ಕೊಂಡಿದ್ದೀನಿ ಅಷ್ಟೇ ಸಿಂಪಲ್ಲಾಗಿ. ಆ ಕಡೆ ಬಂದು ನೋಡ್ತಾ ಇರ್ಬೋದು, ಅಲ್ಲಿ ದೇವ್ರಿಗೆ ಬೇಕಾಗಿರೋ ಐಟಮ್ ಎಲ್ಲ ಅಲ್ಲಿದೆ. ಅಗರಬತ್ತಿ ಮತ್ತು ದೀಪದ ಎಣ್ಣೆವೆಲ್ಲ ಇಟ್ಕೊಂಡಿದ್ದೀನಿ. ನಾ ಇಲ್ಲಿ ಬಂದು ಎರಡು ಬಕೆಟಲ್ಲಿ ಬಂದು ಒಂದು ಬಕೆಟಲ್ಲಿ ಫುಲ್ಲು ಅಕ್ಕಿ ಇದೆ, ಇನ್ನೊಂದು ಬಕೆಟಲ್ಲಿ ಒಂದು ಸ್ವಲ್ಪ ಐಟಮ್ ಇಟ್ಕೊಂಡಿದ್ದೀನಿ. ಏನಾದರೂ ಎಕ್ಸ್ಟ್ರಾ ಇರುತ್ತಲ್ಲ ಯೂಸ್ ಮಾಡಿರೋ ಅಂಥದ್ದು, ಅದರೆಲ್ಲ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇಷ್ಟ ಫ್ರೆಂಡ್ಸ್, ಇದು ಬಂದುಬಿಟ್ಟು ನಾನೆಲ್ಲ ಇಷ್ಟು ಜಾಗ ಮಲಗೋಕ್ಕಾಗುತ್ತೆ ಅಂತ ಹೇಳಿ ನಾ ದೇವ್ರ ಫೋಟೋ ಚಿಕ್ಕದಾಗಿ ಇಟ್ಕೊಂಡಿದ್ದೀನಿ ಸದ್ಯಕ್ಕೆ ಇವಾಗ ಇರಲಿ ಅಂತ ಹೇಳಿ. ಇನ್ನು ಫೋಟೋಸ್ ಎಲ್ಲ ಇದೆ, ಲಕ್ಷ್ಮಿ ಫೋಟೋ, ಸಾಯಿಬಾಬಾ ಫೋಟೋಸ್ ಎಲ್ಲ ಸುಮಾರು ಫೋಟೋ ಇದಾವೆ, ಎಲ್ಲ ಎತ್ತಿಟ್ಬಿಟ್ಟಿದ್ದೀನಿ. ಎಲ್ಲ ಒಂದು ನೀಟಾಗಿ ಕವರ್ ಸುತ್ತಬಿಟ್ಟು ತೆಗ್ದಿಟ್ಟಿದ್ದೀನಿ. ನೋಡೋಣ, ಇವಾಗ ಸದ್ಯಕ್ಕೆ ಆಗೋದಿಲ್ಲ ಅವೆಲ್ಲ ಹಾಕ್ಕೊಂಡು ಪೂಜೆ ಮಾಡೋದಕ್ಕೆ, ಇರೋದೇ ಆಗಲಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಬಂದು ಇನ್ನೊಂದು ಗಣೇಶ, ಲಕ್ಷ್ಮಿ ಮತ್ತು ಸರಸ್ವತಿ ಇರುತ್ತಲ್ಲ, ಮೂರು ಜನ ಇರುತ್ತಲ್ಲ, ಅದೊಂದು ಫೋಟೋ ಇಟ್ಕೊಂಬಿಡೋಣ ಸುಮ್ಮನೆ ತೊಗೊಂಬಂದು. ಇವೆಲ್ಲ ಇನ್ನು ಸಿಂಗಲ್ ಸಿಂಗಲ್ ಫೋಟೋ ಏನು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಫ್ರೆಂಡ್ಸ್, ಬರ್ತಾಯಿಲ್ಲ ಊರೊಳಗೆ ಮಾರ್ಕೊಂಡು ಬಂದರೆ ನೆನಪಿದ್ರೆ ತೊಗೊತೀನಿ. ಇನ್ನು ಕೆಲಸ ಎಲ್ಲ ಮುಗಿಸ್ದೆ. ಅಲ್ಲಿಗೂ ತುಂಬ ಕೆಲಸ ಇತ್ತು, ಒಂದು ಸ್ವಲ್ಪ ಹೊತ್ತು ಮಾಡೋದು, ಒಂದು ಸ್ವಲ್ಪ ಕುತ್ಕೊಳ್ಳೋದು, ಒಂದು ಸ್ವಲ್ಪ ಹೊತ್ತು ಕೆಲಸ ಮಾಡೋದು, ಅದೇ ಥರನೇ ಆಯಿತು. ಕ್ಲೀನಿಂಗ್ ಕೆಲಸ ಅಂದರೆ ಬೇಗ ಆಗೋದಿಲ್ಲ ಹೇಳ್ಬೇಕಂದ್ರೆ. ಇನ್ನು ಚಿಕ್ಕಮ್ಮ ಬಂದು ತುಂಬ ಹೊತ್ತಾಗಿತ್ತು, ಮನೆ ಹತ್ರನೇ ಬರಲಿಲ್ಲ. ಯಾಕೆ ಚಿಕ್ಕಮ್ಮ ಮನೆ ಹತ್ರನೇ ಬರಲಿಲ್ಲ, ಅಲ್ಲಿ ಏನು ಮಾಡ್ತಾಯಿದ್ದಾರೆ ಅಂತೇಳ್ಬಿಟ್ಟು ಇನ್ನು ನನ್ನ ಕೆಲಸ ಅರ್ಧಕ್ಕೆ ಮುಗಿಸಿ ನಾನು ಬಂದೆ, ನೋಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು. ಪಾಪ ಅಡುಗೆ ಸ್ಟಾರ್ಟ್ ಮಾಡಿದ್ರು, ಅಂದರೆ ಸಂಜೆ ಆಗಿತ್ತಾಗಲೇ. ಇನ್ನು ಅಡುಗೆ ಮಾಡ್ತಾಯಿದ್ರು. ಇನ್ನು ಪೂಜೆ ಕೂಡ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿದ್ರು. ನೋಡಿ, ಬೆಳಗ್ಗೆ ಪೂಜೆ ಮಾಡಿದರೆ ಎಷ್ಟು ಫ್ರೆಶ್ಶಾಗಿ ಕಾಣಿಸ್ತಾ ಇದೆ ಅಂತೇಳ್ಬಿಟ್ಟು ಆಶೀರ್ವಾದ ಮಾಡಿ ತಗೊಳ್ಳಿ. ಇವರು ಬಂದು ರೇಣುಕಾ ಎಲ್ಲಮ್ಮ. ಇವರು ನಿಜ ಎಷ್ಟು ಮೈಂಡ್ಗೆ ಇದಾಗುತ್ತೆ ಅಂದರೆ ಮನ್ಸಿಗಂತೂ ಒಂಥರ ನೆಮ್ಮದಿ ಆಗುತ್ತೆ ಹೋಗ್ಬಿಟ್ಟು ಅಲ್ಲಿ ನೋಡ್ತಾಯಿದ್ರೆ. ಬೆಳಗ್ಗೆ ರೆಡಿ ಮಾಡಿರೋದು ಸಂಜೆ ಆದರೂ ಕೂಡ ಒಂದು ಹೂವು ಕೂಡ ಬಾಡೋಗಿಲ್ಲ, ಅಷ್ಟು ಫ್ರೆಶ್ ಆಗಿದೆ. ಒಂಥರ ಖುಷಿ ಆಯ್ತಪ್ಪ. ಇನ್ನು ನಾನು ಹಂಗೆ ನಮಸ್ಕಾರ ಮಾಡಿಕೊಂಡು ಇನ್ನು ಚಿಕ್ಕಮ್ಮ ಸಾಂಬಾರಿಗೆ ಇಟ್ಟಿದ್ದೀನಿ, ನೋಡಮ್ಮ ಸ್ವಲ್ಪ ಹಿಂಗೆ ತಿರುಗಿಸು ಅಂತ ಹೇಳಿದ್ರು. ಅದಕ್ಕೆ ಒಂದು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನು ಚಪಾತಿಗೆ ಬಂದು ಚಿಕ್ಕಡೆಕಾಯಿ ಇತ್ತು ಏನೋ, ಚಿಕ್ಕಡೆಕಾಯಿ, ಬದನೆಕಾಯಿ ಮತ್ತು ಆಲೂಗೆಡ್ಡೆ ಹಾಕ್ಬಿಟ್ಟು ಗಟ್ಟಿಯಾಗಿ ಸಾಂಬಾರು ಮಾಡ್ತಾಯಿದ್ದಾರೆ. ಚೆನ್ನಾಗಿರುತ್ತೆ ಚಪಾತಿಗೆ, ಮುದ್ದೆಗೆ, ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಸಾಂಬಾರು ಕೂಡ ತುಂಬ ಟೇಸ್ಟಾಗಿ ಮಾಡ್ತಾರೆ ಚಿಕ್ಕಮ್ಮ ಅಂತೂ. ಇನ್ನು ಒಂದು ಕಡೆ ಸಾಂಬಾರಿಗೆ ಇಟ್ಕೊಂಡು ಒಂದು ಕಡೆ ಚಪಾತಿ ಎಲ್ಲ ಒಸಿತಾಯಿದ್ರು. ಅವ್ರಿಗೆ ಸ್ವಲ್ಪ ಹುಷಾರಿಲ್ಲ, ಹೆಲ್ತ್ ಪ್ರಾಬ್ಲಮ್ ಆಗಿದೆ, ಸೊಂಟ ಕುತ್ಕೊಳ್ಳೋದಕ್ಕಾಗೋದಿಲ್ಲ ಜಾಸ್ತಿ ಹೊತ್ತು. ಇನ್ನು ಸರಿ ಬಿಡಮ್ಮ ನಾನು ಉಜ್ತೀನಿ ಅಂತೇಳ್ಬಿಟ್ಟು ಇನ್ನು ಚಪಾತಿ ಎಲ್ಲ ಉಜ್ಜಿಕೊಟ್ಟು ಇನ್ನು ಮನೆಗೆ ಬಂದೆ, ಸ್ವಲ್ಪ ಟೀ ಮಾಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು. ಇನ್ನು ನೋಡ್ತಾ ಇರ್ಬೋದು ಸ್ಟವ್ ಕೂಡ ತೊಳೆದಿಲ್ಲ ನಾನು ಇವತ್ತು ಮಂಗಳವಾರ ಅಂತೇಳ್ಬಿಟ್ಟು ನಾನು ಹಂಗೆ ಬಿಟ್ಟಿದ್ದೀನಿ, ಬಿಡು ನಾಳೆ ಬೆಳಗ್ಗೆ ಎದ್ದು ತೊಳೆದ್ರಾಯ್ತು ಅಂತ ಹೇಳಿ ಇನ್ನು ಸುಮ್ಮನೆ ಮೇಲೆ ಮೇಲೆ ಒರೆಸ್ಕೊಂಬಿಟ್ಟು ಇನ್ನು ಟೀಗಿಟ್ಟಿದ್ದೆ. ಟೀ ಕುಡಿದ್ಬಿಟ್ಟು ಚಿಕ್ಕಮ್ಮನಿಗೂ ಚಿಕ್ಕಪ್ಪನಿಗೂ ಕೂಡ ಕೊಟ್ಟು ಬಂದೆ. ಇನ್ನು ಅಷ್ಟರೊಳಗೆ ಕೊತ್ತಂಬರಿ ಬಂತು. ಎಷ್ಟು ದೊಡ್ಡ ಕಟ್ಟು ಪಾಪ, 10 ರೂಪಾಯಿಗೆ 3 ಕಟ್ಟು ಕೊಟ್ಟೋದ್ರು. ಇನ್ನು ಚಿಕ್ಕಮ್ಮನಿಗೆ ಒಂದು ಕಟ್ಟು ಅಲ್ಲೇ ಕೊಟ್ಟು ಇನ್ನು 2 ಕಟ್ಟು ಫ್ರಿಜ್ಜಲ್ಲಿ ಇಡಮ್ಮ ಅಂತಂದರು. ಇನ್ನು ತೊಗೊಂಬಂದೆ. ತುಂಬ ಫ್ರೆಶ್ ಆಗಿತ್ತು ಫ್ರೆಂಡ್ಸು ಕೊತ್ತಂಬರಿ ಸೊಪ್ಪಂತೂ. ಹಿಂಗೆ ಇವತ್ತಿನ ಡೇ ನನಗೆ ಈ ಥರನೇ ಹೋಯ್ತು. ಜಾಸ್ತಿ ವೀಡಿಯೋ ಮಾಡಬೇಕಂತ ಅಂದ್ಕೊಂಡೆ, ಬಟ್ ಫೋನ್ ಇದು ಟ್ರೈಪೋಡ್ ಕೈ ಕೊಟ್ಬಿಡ್ತು, ನಂಗೆ ಮಾಡೋದಕ್ಕೆ ಆಗಲಿಲ್ಲ. ಇನ್ನು ಮೊಳಕೆ ಕಟ್ಟೋದಕ್ಕೆ ಹುಳ್ಳಿ ಕೂಡ ನೆನೆ ಹಾಕಿದ್ವಿ, ಅದನ್ನು ಸ್ವಲ್ಪ ಚೆನ್ನಾಗಿ ಎಲ್ಲ ಇಸ್ಕಿ ಇಸ್ಕಿ ತೊಳೆದ್ಬಿಟ್ಟು ಇನ್ನು ಇಟ್ಬಿಡೋಣ ಅಂತ ಹೇಳಿ ಇವಾಗೆಲ್ಲ ತೊಳಿತಾ ಇದ್ದೀನಿ ಫ್ರೆಂಡ್ಸ್. ಈ ಚಿಕ್ಕ ವ್ಲಾಗು ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಕಮೆಂಟ್ಸ್ ಮಾಡಿ ವೀಡಿಯೋಸ್ ಯಾವ ಥರ ಬರ್ತಾಯಿದೆ ಅಂತ ಹೇಳ್ಬಿಟ್ಟು. ಯಾರಾದರೂ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಆದಷ್ಟು ನನಗೆ ಹೆಲ್ಪ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಹೆಲ್ಪ್ ನನಗೆ ತುಂಬ ಮುಖ್ಯ ಆಗಿದೆ ಫ್ರೆಂಡ್ಸ್. ಸಿಗೋಣ ನೆಕ್ಸ್ಟ್ ವೀಡಿಯೋ.